I think we all thought that we did the right thing, but it didn't turn out that way. It's been heavy and we're starting to break, but I hope you'll.
Hi, welcome to my new blog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಏನಂತ ಆಲ್ರೆಡಿ ನಿಮಗೆ ತಮಿಳಿನಲ್ಲಿ ಇವತ್ತಿನ ಟಾಪಿಕ್ ಏನು ಅಂತ ಗೊತ್ತಿರುತ್ತೆ. ಹ್ಮ್, ಬಾ ಹೋಮ್ ಮೇಡ್ shampoo ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಿ. I hope ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಂತರ ಹೇರ್ ತಿಕ್ಕಾಗಿ ಲಾಂಗ್ ಹೇರ್ ಇತ್ತು, ಬಟ್ ಏಳು ಹುಟ್ಟಿದ ಮೇಲೆ ತುಂಬ ಹೇರ್ ಫಾಲ್ ಆಗಿತ್ತು. Now it's better. So ಅದಕ್ಕೆ ಹೇರ್ ಕಟ್ ಮಾಡಿಸಿದ್ದೆ ನಾವು. ಸೊ ಈಗ ಸ್ವಲ್ಪ ಗ್ರೋತ್ ಆಗಿದೆ. ನಾನು ತುಂಬ ಶಾರ್ಟ್ ಮಾಡಿಸ್ಬಿಟ್ಟಿದ್ದೆ. ಸೊ ನಮ್ಮನೆ ಹುಡುಗರ ತೀಟ್ಲೆಗಳು. ಓಕೆ, ಇದಕ್ಕೆ ಏನೇನು ಬೇಕು ಐಟಮ್ಸ್ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ ಈಗ. ಮಗನೇ ಪ್ಲೀಸ್ ಮಗನೇ. ಸೊ ಫಸ್ಟ್ ಬಂದು ನಾನು ಒಂದಿಷ್ಟು ಐಟಮ್ಸ್ನ ನಾನು ಪರ್ಚೇಸ್ ಮಾಡಿದ್ದೀನಿ ಆಯಿತಾ. ರೀಟಾ ಆ್ಯಂಡ್ ಇದು ಒಂದು ಶೀಗೆಕಾಯಿ ಆ್ಯಂಡ್ ಇದು ಬಂದು
ಕಲೋಂಜಿ ಸೀಡ್ಸ್.
ಆ್ಯಂಡ್ ಇದು ಬಂದು ಆಮ್ಲ. ಇದಕ್ಕೆ ನೀವು ದಾಸವಾಳ ಹೂವು ನನಗೆ ಇಲ್ಲಿ ಸಿಕ್ಕಿದ್ರೆ ನೋಡ್ತೀನಿ ಮಾರ್ನಿಂಗ್, ಇಲ್ಲಾಂದರೆ ದಾಸವಾಳ ಹೂವು ಇಲ್ಲಾಂದರೆ ಬೇವಿನ ಎಲೆ ಇದನ್ನೆಲ್ಲ ಇದನ್ನು ಎಲ್ಲ ನೀವು ನೈಟ್ ಈಗ ಸೋಕ್ ಮಾಡಿಟ್ಕೊಬೇಕು ಎಲ್ಲದನ್ನು. ಆಮ್ಲ, ರೀಟಾ, ಶೀಗೆಕಾಯಿ ಆ್ಯಂಡ್ ಸನ್ಫ್ಲವರ್ ಸೀಡ್ಸ್ ಇದನ್ನೆಲ್ಲ ನೀವು ನೈಟ್ ಸ್ವಲ್ಪ ಸೋಕ್ ಮಾಡಿ ಮಾರ್ನಿಂಗ್ ಇದನ್ನು ಏನು ಮಾಡಬೇಕು ಹೇಳ್ತೀನಿ ಒಂದು ವಿಡಿಯೋನ.
ಓಕೆ, ನಾನೀಗ ಒನ್ ಬೈ ಒನ್ ಎಲ್ಲದನ್ನು ಈಗ ವಾಟರಲ್ಲಿ ಸೋಕ್ ಮಾಡ್ತಾ ಇದ್ದೀನಿ. ಸೊ ಈಗ ಈ ಒಂದು ಕೊಲೊಂಜಿ ಸೀಡ್ಸ್ ಅಂದರೆ ಏನು, ಇದರ ಉಪಯೋಗ ಏನು ಅಂತ ಹೇಳ್ತಾ ಇದ್ದೀನಿ. ಸೊ ಕೊಲೊಂಜಿ ಸೀಡ್ಸನ್ನು ನಾವು ಹೇರ್ಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಒಂದು ಹೇರ್ ಗ್ರೋತ್ ಆಗುತ್ತೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಸೊ ಕೊಲೊಂಜಿ ಸೀಡ್ಸಿಂದ ನಿಮಗೆ ಡಾಂಡ್ರಫ್ ಕೂಡ ಕಂಟ್ರೋಲ್ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನಾನೀಗ ಆಮ್ಲ ತೊಗೊತಾ ಇದ್ದೀನಿ. ಆಮ್ಲ ತೊಗೊಳೋದ್ರಿಂದ ಹೇರ್ಗೆ ಅಪ್ಲೈ ಮಾಡೋದ್ರಿಂದ ನಿಮಗೆ ಸ್ಪ್ಲಿಟ್ ಹೇರ್ಸ್ ಆಗಲ್ಲ ಜಾಸ್ತಿ. ಆ್ಯಂಡ್ ಇನ್ನೊಂದು, ನಿಮ್ಮ ಹೇರ್ ಗ್ರೋತ್ ಚೆನ್ನಾಗಾಗಿರುತ್ತೆ ಆ್ಯಂಡ್ ಹೇರ್ ಫಾಲ್ ಆಗೋಕ್ಕೆ ತುಂಬ ಕಂಟ್ರೋಲ್ ಮಾಡುತ್ತೆ ಆಮ್ಲದಿಂದ. ನೆಕ್ಸ್ಟ್ ನಾನೀಗ ಶೀಗೆಕಾಯಿನ ತೊಗೊತಾ ಇದ್ದೀನಿ. ಶೀಗೆಕಾಯಿ ತೊಗೊಳೋದ್ರಿಂದ ನಿಮಗೆ ಹೇರ್ ವಾಶಿಗೆ ತುಂಬ ಹೆಲ್ಪ್ ಮಾಡುತ್ತೆ ಶೀಗೆಕಾಯಿ. ಆ್ಯಂಡ್ ಏನು ನಾವು ಆಯಿಲ್ನ ಅಪ್ಲೈ ಮಾಡ್ತೇವೋ ಅದು ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ ಶೀಗೆಕಾಯಿಯಿಂದ. ಆ್ಯಂಡ್ ಇನ್ನೊಂದು, ನಿಮಗೆ ಶೈನಿ ಆ್ಯಂಡ್ ಸ್ಮೂತಿ ಹೇರ್ ಸಿಗುತ್ತೆ ಶೀಗೆಕಾಯಿಯಿಂದ. ಸೊ ರೀಟಾದಿಂದನೂ ನಿಮಗೆ ಶೈನಿಂಗ್ ಮತ್ತು ಸ್ಮೂತ್ ಹೇರ್ ಮತ್ತು ಡ್ಯಾಂಡ್ರಫ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಚರ್ಮದ ಸೋಂಕುಗಳಿಗೂ ಚಿಕಿತ್ಸೆಯನ್ನು ನೀಡುತ್ತದೆ ರೀಟಾದಿಂದ.
I think We all thought that we did the
Okay, ನೋಡಿದ್ರಲ್ಲ, ಈಗ ಓವರ್ ನೈಟ್ ಇದನ್ನು ಸೋಕ್ ಮಾಡೋಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಮಾರ್ನಿಂಗ್ ಏನು ಮಾಡಬೇಕು ವಿಡಿಯೋ ನೋಡಿ ಕೊನೆ ತನಕ ಗೊತ್ತಾಗುತ್ತೆ. Thank you and please support ಮಾಡಿ.
ನೈಟ್ ಫುಲ್ ಸೋಕ್ ಮಾಡಿದ್ವಲ್ಲ, ಈಗ ಅದಕ್ಕೆ ನಾನು ಮೆಂತೆನ ಮತ್ತು ಅಗಸೆ ಬೀಜನ ಮೀನ್ಸ್ ಫೆನ್ ಫ್ಲೆಕ್ಸ್ ಸೀಡ್ಸ್ ಮತ್ತು ಫೆನೆಗ್ರಿಟ್ ಸೀಡ್ಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಓಕೆ, ಮೆಂತೆ ಕಾಳಿಂದ ಏನೆಲ್ಲ ಉಪಯೋಗಗಳಂದರೆ, ಮೆಂತೆ ಕಾಳಿಂದ ಹೇರ್ ಗ್ರೋತ್ ಆಗುತ್ತೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಮತ್ತು ಡ್ಯಾಂಡ್ರಫ್ ಕೂಡ ಕಂಟ್ರೋಲ್ ಆಗುತ್ತೆ ಇದರಿಂದ. ಮತ್ತು ಇನ್ನು ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಓಕೆ, ನೆಕ್ಸ್ಟ್ ಈಗ ನಾನು ಅಗಸೆ ಬೀಜ ಮೀನ್ಸ್ ಫ್ಲೆಕ್ಸ್ ಸೀಡ್ಸನ್ನು ತೊಗೊತಾ ಇದ್ದೀನಿ. ಫ್ಲೆಕ್ಸ್ ಸೀಡ್ಸ್ ಯೂಸ್ ಮಾಡೋದ್ರಿಂದ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಮತ್ತು ಸ್ಪ್ಲಿಟ್ ಹೇರ್ಸ್ ಕೂಡ ಕಂಟ್ರೋಲ್ ಆಗುತ್ತೆ ಮತ್ತು ಡ್ಯಾಂಡ್ರಫ್ ಕೂಡ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಫ್ಲೆಕ್ಸ್ ಸೀಡ್ಸ್ ಅಲ್ಲಿ ಒಮೆಗಾ ಟೂ ಮತ್ತು ವಿಟಮಿನ್ ಇ ಕೂಡ ಇರುತ್ತೆ ಮತ್ತು ಕೊಬ್ಬಿನಾಂಶಗಳು. ಇನ್ನೊಂದೇನಂತ ಅಂದರೆ ನೆತ್ತಿಯ ಆರೋಗ್ಯವನ್ನು ಸುಧಾರಿಸುತ್ತದೆ ಈ ಫ್ಲೆಕ್ಸ್ ಸೀಡ್ಸ್ ಯೂಸ್ ಮಾಡೋದ್ರಿಂದ ಮತ್ತು ಕೂದಲಿನ ತೇವಾಂಶವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ.
ಈಗ I added flex seeds ಮತ್ತು ಫೆನೆಗ್ರಿಕ್ ಸೀಡ್ಸ್. ಇದನ್ನು ಈಗ ನಾವು ಬಾಯ್ಲ್ ಮಾಡಬೇಕು. ಸೊ ಇದು ಕ್ಲೀನಾಗಿ ಈಗ ನಾವು ಬಾಯ್ಲ್ ಮಾಡ್ಕೊಬೇಕು. ಸೊ ಈಗ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಸೊ ಇದನ್ನು ನಾವು ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಬೇಕಿದು. ಅದಾದಮೇಲೆ ಇದು ಬೀಜ ಇದೆ ನೋಡಿ, ಇದನ್ನು ನಾವು ಇದರಿಂದ ಸೀಡ್ಸನ್ನು ನಾವು ರಿಮೂವ್ ಮಾಡಿಬಿಟ್ಟು ಇದನ್ನು ನಾವು ರುಬ್ಕೊಬೇಕು. ಇನ್ನು ತುಂಬ ಕೆಲಸ ಇದೆ ಫ್ರೆಂಡ್ಸ್. ಈಗ ಶೀಗೆಕಾಯಿ ಮತ್ತು ಈ ರೀಟ ಇರುತ್ತೆ ನೋಡಿ, ಎರಡನ್ನೂ ನಾನೀಗ ಸೀಡ್ಸನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಸೀಡ್ಸ್ ಇರುತ್ತೆ. ಸೊ ಇದನ್ನು ರಿಮೂವ್ ಮಾಡಿ ಸೊ ಇದನ್ನು ನಾವು ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿಬಿಟ್ಟು ಎರಡು ಮೂರು ಸತಿ ನಾವು ಸೋಸ್ಕೊಬೇಕು. ಬನ್ನಿ ಮಾಡೋದು ನೋಡೋಣ. ಕ್ಲೀನಾಗಿ ಜರಡಿಯಲ್ಲಿ ಸೋಸ್ಕೊಬೇಕು. ಈಗ ನೋಡಿ, ಶಾಂಪೂ ಆಲ್ರೆಡಿ ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ ಆಲ್ರೆಡಿ. ಆ್ಯಂಡ್ ಇಲ್ಲಿ ನೋಡಿ, ಇದನ್ನು ನೀವು ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ಕೊಬೇಕು. ಆ್ಯಂಡ್ ಇದು ಬಂದು ಎಕ್ಸ್ಟ್ರಾಕ್ಟ್ ನೀವು ದೇವ್ರ ಸಾಮಾನು ಪೂಜೆನ ವಾಶ್ ಮಾಡೋಕ್ಕೆ ಬರುತ್ತೆ. ಆ್ಯಂಡ್ ಡೈಲಿ ವೆಸಲ್ಸನ್ನು ಕ್ಲೀನ್ ಮಾಡುವಾಗ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇನ್ನೊಂದು ಸತಿ ಕ್ಲೀನಾಗಿ ಸೋಸ್ಕೊಳ್ಳಿ. ಸೋಸ್ಕೊಂಡು ನೀವು ಕಂಟೈನರಲ್ಲಿ ಸ್ಟೋರ್ ಮಾಡ್ಕೊಂಡು ಫ್ರಿಜ್ಜಲ್ಲೇ ಇಟ್ಕೊಳ್ಳಿ. ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೊಬೋದು.
If you're reading this now, odds are I've already left town. A few cities in between the new skyline where I'm looking down.
A few empties on the floor and a note on the door of your house.
Okay, finally shampoo ready ಆಯಿತು. ಆ್ಯಂಡ್ ಈ ರೀತಿ ನೀವು ಗ್ಲಾಸ್ ಕಂಟೈನರಲ್ಲಿ ಯೂಸ್ ಮಾಡೋದ್ರಿಂದ ಸೊ ಜಾಸ್ತಿ ದಿನ ಬಾಳಿಕೆ ಬರುತ್ತೆ.
ಓಕೆ, ಹಾಯ್. ಈಗ ಸ್ವಲ್ಪ ಶಾಂಪೂನ ನಾನು ಸೊ ಡೈಲಿ ಯೂಸ್ಗಂತ ಈ ಒಂದು ಎಂಟಿ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಸೊ ಆಲ್ರೆಡಿ ಹಾಕ್ತಾನೆ ಎಷ್ಟು ನೊರೆ ಬರ್ತಾ ಇದೆ ನೋಡಿ. ಕಡೆ ಹೋಗೋಣ. Okay, finally herbal shampoo ರೆಡಿಯಾಗಿದೆ. ಸೊ ಆದಷ್ಟು ಕೆಮಿಕಲ್ ಇಲ್ದಿರೋ ಶಾಂಪೂನ ಯೂಸ್ ಮಾಡಿ. ಆ್ಯಂಡ್ ಆಗಿನ ಕಾಲದಲ್ಲಿ ಹರ್ಬಲ್ ಲೈಕ್ ಕಾರ್ತಿಕ ಆಗಿನ ಕಾಲದಲ್ಲಿ ಲೈಕ್ ಕಾರ್ತಿಕ ಪೌಡ್ರನ್ನ ಇಲ್ಲಾಂದರೆ ಶಿಗೆಕಾಯಿ ಪೌಡ್ರನ್ನ ಈ ರೀತಿ ಯೂಸ್ ಮಾಡ್ತಾಯಿದ್ರು. ಬಟ್ ಈಗ ಇವಾಗಿನ ಲೈಫ್ ಹೇಗಾಗಿದೆ ಅಂದರೆ ಪ್ರೆ ಪ್ರೆಗ್ನೆನ್ಸಿಗೆ ಶಾಂಪೂ ಸ್ಮೆಲ್ಲಿಗೆ ಪ್ರೆಗ್ನೆನ್ಸಿಗೆ ಅಡಿಕ್ಟ್ ಆಗ್ತಾ ಇದ್ದೀವಿ. ಸೊ ಕೆಮಿಕಲ್ ಎಷ್ಟಿದೆ ಏನು ಎತ್ತ ಅಂತ ನೋಡಲ್ಲ. ಓಕೆ, ಶಾಂಪೂ ಸ್ಮೆಲ್ ಚೆನ್ನಾಗಿದೆಯಾ, ಫ್ರೇಗ್ರೆನ್ಸ್ ಚೆನ್ನಾಗಿದೆಯಾ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಆದಷ್ಟು ಕೆಮಿಕಲ್ ಫ್ರೀ ಇರೋ ಶಾಂಪೂನ ಯೂಸ್ ಮಾಡಿ, ಆದಷ್ಟು ಈ ರೀತಿ ಹರ್ಬಲ್ ಶಾಂಪೂನ ಯೂಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಈಗ ನಿಮಗೆ ಇಲ್ಲೇ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ನಾನು ಶಾಂಪೂನ ಈಗ
ಮಮ್ಮಿ.
ಸೊ ನೋಡಿ ಎಷ್ಟು ನೊರೆ ನೊರೆ ಚೆನ್ನಾಗಿ ಇಲ್ಲಿ. ಸೊ ಸೊ ನಿಮ್ಮ ಹೇರ್ ಗ್ರೋತಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಆದಷ್ಟು ನೋಡಿ, ನನ್ನ ಮಗ ಅಂತೂ ವೇಸ್ಟ್ ಮಾಡೋದಕ್ಕೆ ಒಂದು ಕೈ ಜಾಸ್ತಿನೇ ಇರುತ್ತೆ. ಸೊ ಆದಷ್ಟು ಒಳ್ಳೆ ಲೈಕ್ ಹರ್ಬಲ್ ಯೂಸ್ ಮಾಡಿ ಹೇರ್ಸಿಗೆ, because ಈಗಂತೂ ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ. ಸೊ because ಏನು ರೀಸನ್ ಅಂತ ಗೊತ್ತಾಗಲ್ಲ. ಒಂದು ವಾಟರ್ ಪ್ರಾಬ್ಲಮ್ ಇರುತ್ತೆ, ಅವರ ಪ್ರೀ ಪ್ರೆಗ್ನೆನ್ಸಿ ಅವರಿಗೂ ಇರುತ್ತೆ, ಪೋಸ್ಟ್ ಪ್ರೆಗ್ನೆನ್ಸಿ ಅವರಿಗಂತೂ ತುಂಬ ಹೇರ್ ಫಾಲ್ ಆಗ್ತಾ ಇರುತ್ತೆ.
ತೋರಿಸ್ತಿದ್ದಾರೆ.
<laughs> ಓಕೆ, ಆದಷ್ಟು ಹರ್ಬಲನ್ನು ಯೂಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ನನ್ನ ಒಂದು hair super hair
ನಾನು.
hair wash ಮಾಡಿ ನಾನು ನಿಮಗೆ ನನ್ನ ಹೇರ್ ಶಾಂಪೂ ಬಗ್ಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ.
ಸೊ ಈಗ ಹೇರ್ ವಾಶ್ ಮಾಡ್ಕೊಂಬಂದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಸಿಲ್ಕಿಯಾಗಿ ಕಾಣಿಸ್ತಾ ಇದೆ. ಸೊ I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye bye. Please like and subscribe.